ಸರ್ ನಮಸ್ಕಾರ.
ಹಾಂ
ಇವತ್ತು ನಾವು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕು ಅಲ್ರಿ, ಯರಗಟ್ಟಿ ತಾಲೂಕದಲ್ಲಿ ಇದೀವಿ ನಾವು ಇವತ್ತು.
ಹಾಂ ಹಾಂ
ಆ, ರೈತರಾದಂಥ ಅಕ್ಷಯ್ ಬೆಲ್ಲದ್, ಹಾಂ, ಅಕ್ಷಯ್ ಶಿವಲಿಂಗಪ್ಪ ಬೆಲ್ಲದವರು ಕಬ್ಬಿನ ಪ್ಲಾಟ್ದಾಗ ಇದೀವಿ.
ಅಕ್ಷಯ್ ಶಿವಲಿಂಗಪ್ಪ ಬೆಲ್ಲ.
ಇವ್ರು ನಮ್ಮ A S N India private limited company ಕಡೆದ A S N L smart kit ಅಂತ ಈ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು.
ಹಾಂ
ಅವರಿಗೆ ನಮ್ಮ ಕಂಪ್ನಿ ಕಡೆಯಿಂದ ಸ್ಮಾರ್ಟ್ ಕಿಟ್ಟಲ್ಲಿ ಗ್ರೋರಿಚ, ಕೃಷಿಕ ಮತ್ತು ಸಪೋರ್ಟರ್ ಈ ಮೂರು ಪ್ರಾಡಕ್ಟ್ ಬಂದಿತ್ತು, ಕರೆಕ್ಟಾ?
ಹಾಂ ರೀ.
ಇದು ಎಷ್ಟು ಎಕರೆ ಯೂಸ್ ಮಾಡಿದ್ರಿ ಸರ್?
ಎರಡು ಎಕರೆ.
ಎರಡು ಎಕರೆಗೆ.
ತಳಗೆ ಎರಡು ಎಕರೆ, ಇಲ್ಲಿ ಎರಡು ಎಕರೆ, ನಾಲ್ಕು ಎಕರೆ, ಟೋಟಲ್ ನಾಲ್ಕು ಎಕರೆ ಯೂಸ್ ಮಾಡಿ.
ನಾಲ್ಕು ಎಕರೆಗೆ ನಾಲ್ಕು ಎಕರೆಗೆ ನೀವು ಅದನ್ನು ಕಿಟ್ ತರಿಸಿದ್ರಿ.
ಹಾಂ ರೀ.
ಅಂದ್ರೆ ಒಂದು ಎಕರೆ ಒಂದು ಕಿಟ್ ಅಂತ ಕೊಟ್ಟಿದ್ದೀವಿ, ಕರೆಕ್ಟಾ?
ಹಾಂ, ಕೊಡಿ.
ಸೊ ಇದನ್ನು ನಿಮ್ಮ ಕಬ್ಬಿಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ಕಬ್ಬು ಯಾವ ಥರ ಇತ್ತು ಮತ್ತು ಇವಾಗ ನೀವು ಬಂದಂಥ ಚೇಂಜಸ್, ರಿಸಲ್ಟ್ಸ್ ಏನಂತ ನೀವು ನಿಮ್ಮ ಮುಖಾಂತರ ತಿಳಿಸ್ಕೊಡಿ ಸರ್.
ಹಾಂ. ಇದು ಮರಿ ಮಾತ್ರ ಅಭೂತಪೂರ್ವವಾಗಿ ಹೊಡೆದೈತ್ರಿ.
ಓಕೆ, ಅಂದ್ರೆ ಮರಿ ನಿಮ್ಮ ಫಸ್ಟ್ ಮರಿಗಳು ಇರಲಿಲ್ಲ.
ಇರ್ಲಿಲ್ಲ ರೀ, ಎಲಿ ಆಗಲಾಗೈತ್ರಿ.
ಓಕೆ ಓಕೆ, ಎಲೆ ಸೈಜು ಕೂಡ ಬಂದೈತಿ ನಿಮಗೆ.
ಹಾಂ ರೀ.
ಈ ಸ್ಮಾರ್ಟ್ ಕಿಟ್ ನೀವೇನು ತೊಗೊಂಡಿದ್ರಲ್ಲ, ಈ ಥರ ಏನೇನು ಆಯ್ತು ಅಂದ್ರೆ ಒಂದು ಡ್ರಿಂಚು, ಒಂದು ಸ್ಪ್ರೇ
ಹಾಂ ರೀ. ಹಾಂ, ಎರಡೂ ಆಗೈತಿ.
ಎರಡು ಆಗೈತೆ ರೀ.
ಹಾಂ.
ಅಂದರೆ ನಿಮಗೆ ಒಂದು ಕಿಟ್ಟಲ್ಲಿ ಟೋಟಲ್ ಸಫಿಸೆಂಟ್ ಬಂದದ್ದು ಒಂದು ಸರ್ತಿ ನೀವು ಮಾಡಿದ್ದ ಡ್ರಿಂಚು, ಇನ್ನೊಂದು ಸರ್ತಿ ಮಾಡಿದ್ದು ಸ್ಪ್ರೇ.
ಹಾಂ ರೀ. ರೀ.
ಓಕೆ, ಇದು ಎಷ್ಟೆಷ್ಟು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿದ್ರಿ ಸರ್ ಇದು?
ಇಲ್ಲಿ ಇದೊಂದು ಕಿಟ್ ಐತೆ ನೋಡ್ರಿ, ಹತ್ತು ಪಂಪಿಂದ ಮಾಡಿದ್ದು ರೀ.
ಇದು ಒಂದು ಕಿಟ್ ನೀವು ಹತ್ತು ಕ್ಯಾ ಹತ್ತು ಪಂಪದ್ದು ಮಾಡಿದ್ರಿ.
ಹಾಂ ಹಾಂ, ಹತ್ತು ಪಂಪಿಂದ ಮಾಡಿದ್ದು.
ಅಂದ್ರೆ ಗ್ರೋರಿಚ್ಚು ಇದು ಹತ್ತು ಪಂಪದ್ದು ಮಾಡಿದ್ರಿ, ಒಂದು ಎಕರೆ ಸ್ಪ್ರೇ ತೊಗೊಂಡ್ರಿ.
ಹಾಂ ರೀ.
ಕೃಷಿಕನು ಕೂಡ ಹತ್ತು ಪಂಪದ್ದು ಮಾಡಿದ್ರಿ, ಒಂದು ಸ್ಪ್ರೇ ಅಂದ್ರೆ ಒಂದು ಡ್ರಿಂಚ್ ತೊಗೊಂಡ್ರಿ.
ಹಾಂ ರೀ. ಹಾಂ ರೀ.
ಓಕೆ, ಇದು ತೊಗೊಂಡು ಸರ್ ಟೋಟ್ಲಿ ಬಂದ್ರೆ ಫುಲ್ ರಿಸಲ್ಟ್ಸ್ ಒಂದು ಚೇಂಜಸ್ ಕಾಣಿಸಿತ್ತು ಸರ್ ನಿಮಗೆ.
ಹಾಂ, ಚೇಂಜ್ ಕಂಡೈತಿ.
ಇದಕ್ಕಿಂತ ಮುಂಚೆ ಹೆಂಗಿದೆ ಸರ್ ಪ್ಲಾಟ್ ನಿಮ್ಗೆ, ಅಂದರೆ ಯೂಸ್ ಮಾಡೋಕ್ಕಿಂತ ಮುಂಚೆ? ಯಾಕಂದ್ರೆ ಈ ಫಸ್ಟ್ ನಾವು ನೀವು ಫೋನಲ್ಲಿ ಕಾಂಟ್ಯಾಕ್ಟ್ ಆಯ್ತು, ನಾವು ಕಳಿಸ್ಕೊಟ್ಟಿವಿ ನಿಮ್ಗೆ ಕಿಟ್ಟು ಅಲ್ಲಿಂದ, ಕರೆಕ್ಟಾ?
ಹಾಂ ರೀ.
ಸೊ ಆ ಪ್ಲಾಟಿನ ವಿಸಿಟ್ ಮಾಡಿರಲಿಲ್ಲ. ಸೊ ನೀವು ಅಂದರೆ ಮರಿ ಸಂಖ್ಯೆ ಕಡಿಮೆ ಐತೆ ಸರ್, ನಾವು ಮರಿನೂ ಬರಬೇಕು, ಗ್ರೋತ್ ಬರಬೇಕು ಅಂತ ಹೇಳಿದ್ರಿ, ಕರೆಕ್ಟಾ?
ಹೌದು.
ಸೊ ಮರಿ ಆವಾಗ ನಿಮ್ಗೆ ಎಷ್ಟು ಸಂಖ್ಯೆ ಇತ್ತು, ಇವಾಗ ನಿಮ್ಗೆ ಸಂಖ್ಯೆ ಎಷ್ಟು ಎಷ್ಟು ಅನ್ಸುತ್ತೆ ಸರ್ ಈಗ?
ಅಲ್ಲೇ ಬರೀ ಎರಡು ಮೂರು ಅಷ್ಟೇ ಐತ್ರಿ ಒಂದಕ್ಕೆ.
ಓಕೆ,
ಈಗ ಏಳು ಎಂಟು ಹತ್ತು ಹತ್ತರ ತನಕ ಹೊಂಟೈತ್ರಿ ಈಗ.
ಹತ್ತು ತನಕ ನೀವು ಮರಿ ಹೊಂಟಿದ್ರಿ ಇವಾಗ ಇನ್ನೂ ಹೊಡ್ತಾ ಇದೆ.
ಹಾಂ, ಇನ್ನೂ ಇನ್ನೂ ಹೊಡಿಯಾಕತ್ತೈತ್ರಿ ಮರಿ.
ಸೊ ಗ್ರೋತ್ ಕೂಡ ಹೈಟ್ ಕೂಡ ಬಂದಿತ್ತು ನಿಮಗೆ, ಹೈಟು ನೋಡ್ಬೋದು.
ಹಾಂ, ಫುಲ್ ಬಂದೈತ್ರಿ.
ಇಷ್ಟು ಹೈಟ್ ಇರಲಿಲ್ಲ ನೀವು ಸ್ಪ್ರೇ ಮಾಡೋ ಟೈಮಲ್ಲಿ.
ಹಾಂ, ಇದ್ರಿ ಇಲ್ರಿ.
ಓಕೆ, ಬಾಕಿ ರೈತರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್, ಅಂದರೆ ಸ್ಮಾರ್ಟ್ ಕಿಟ್ ಬಗ್ಗೆ?
ಚಲೋ ಐತ್ರಿ, ರಿಸಲ್ಟ್ ಭಾಳ ಚಲೋ ಐತ್ರಿ.
ಓಕೆ
ಹೊಡೆದ ತಕ್ಷಣ ಒಂದು ತಿಂಗಳದಾಗ ನೂರಾಗ ಎಲ್ಲ ಕಬ್ಬು ರಿಕವರಿ ಒಂದು ಲೆವೆಲ್ ಕುಂದ್ರತೈತಿ ನೋಡ್ರಿ.
ಓಕೆ, ಅಂದ್ರೆ ನೀವು ಪೂರ್ತಿಗ ಸ್ಪ್ರೇ ಮತ್ತು ಡ್ರಿಂಚ್ ಮಾಡಿ ಒಂದು ತಿಂಗಳದಾಗ ಪೂರ್ತಿ ನಿಮಗೆ ಒಂದು ಪ್ಲಾಟ್ ಒಂದು ಲೆವೆಲ ಗ್ರೋತಲ್ಲಿ ಬಂದೈತಿ ನಿಮಗೆ.
ಹಾಂ, ಒಂದು ಪ್ಲಾಟ. ಹಾಂ, ಬಂದೈತ್ರಿ.
ಓಕೆ, ಎಸ್, ಟೋಟಲ್ ಅಂದರೆ A S L company smart kit ಕಡೆ ನೀವು ಖುಷಿ ಅದಿರಿ ಸರ್ ರಿಸಲ್ಟ್ ಬಗ್ಗೆ?
ಓಕೆ, ಖುಷಿ ಇದೀವಿ ರೀ.
Yes, thanks sir.
ನಮಸ್ತೆ.